ಹಾಯ್ ಎಲ್ರಿಗೂ ನಮಸ್ಕಾರ. ಹಾಗೆ ರ್ಯಾಂಡಮ್ ಆಗಿ ಒಂದು ಶೂಟ್ ಮಾಡ್ಕೊಂಡಿದ್ದೆ. ಸೊ ಅಪ್ಪು ಎಷ್ಟೆಲ್ಲ ಕಾಟ ಕೊಡ್ತಾನೆ ನನಗೆ, ಎಷ್ಟೆಲ್ಲ ಟಾರ್ಚರ್ ಕೊಡ್ತಾನೆ, ಎಷ್ಟೆಲ್ಲ ಕೆಲಸ ಕೊಡ್ತಾನೆ ಅನ್ನೋದನ್ನು ಈ ಒಂದು ಲಾಗಲ್ಲಿ ಹಾಗೆ ಒಂದು ಸ್ಯಾಂಪಲಾಗಿ ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಬಂದಿದ್ದು ಸ್ಯಾಂಪಲ್ ಅಷ್ಟೇ. ತುಂಬಾ ಟಾರ್ಚರ್ ಕೊಡ್ತಾನೆ, ಒಂದು ಹೇಳಿದ ಮಾತು ಕೇಳಲ್ಲ, ಈ ಥರ ಇರ್ತಾನೆ. ಎಷ್ಟೆಲ್ಲ ನಾನು ಅವನ ಜೊತೆ ಬಡ್ಕೋತೀನಿ ಅನ್ನೋದು ಈ ಒಂದು ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ.
ಗೈಸ್ ನೋಡಿ ಗೈಸ್ ಹೆಂಗ್ ಮಾಡಿದಾನೆ ಅಂತ.
ತೆಗಿ ತೆಗಿ.
ಫುಲ್ ಪಾಟ್ ಎಲ್ಲ ಬೀಳ್ಸಿ ಮಣ್ಣೆಲ್ಲ ಚೆಲ್ಲಿ ಏನೇನೆಲ್ಲ ಮಾಡಿಟ್ಟಿದ್ದಾನೆ.
ಹಾಂ, ನಾನು ಹೇಳ್ದಂಗೆ ಇವಾಗ ಅದೇ ನಾನು ಇವಾಗ ಮಾತಾಡ್ತಿದ್ದೆ.
ಅಪ್ಪು ಇದು ಗಿಡ ಎಲ್ಲ ಅಮ್ಮಕ್ಬೇಕು ಅಪ್ಪು, ಆ ಸೈಡ್ ಸೈಡ್ ಹೋಗೈತೆ ಅಪ್ಪು, ಮಲ್ಕೊಂಡಂಗಾಗೈತೆ, ಸರಿ ಮಾಡು ಗಿಡನ.
ವಿಡಿಯೋ ವಿಡಿಯೋ ಬೇಕಂತ ಹೆಂಗೆ ಸ್ವೀಟಾಗಿ ಮಾತಾಡ್ತಿದ್ದೆ ನೋಡು.
ಏ ಬೈತಾರದಯ್ಯ, ಏನ್ ಮಾತಾಡ್ತಾ ಇರೋದ ನೀನ್ ಮಾಡಿರೋ ಕೆಲ್ಸಕ್ಕೆ?
ಅದೇ ಎಲ್ಲರೂ ಮಾತಾಡಬೇಕು.
ಅಪ್ಪ ಗೋಡೆ ಅದಕ್ ಮಾಡ್ಬೇಡ ಕಣು, ಏ ಪೇಂಟಿಗೆ ಮಾಡ್ಬೇಡ, ಬರೀ ಕಲ್ಲಲ್ಲೇ ಇರ್ಬೇಕು ಅದು.
ಏ ಪೇಂಟಿಗಿನ್ನ ಮಾಡೇ ನಾನು.
ತಡಿ ಬಿಡು, ಫುಲ್ ಏನ್ ಗಲೀಜ್ ಮಾಡಿರ್ತಾರೆ.
Omelette omelette omelette.
ಏ ಬೇಗ ಮಾಡು, ನನಗೆ ಕೆಲ್ಸ ಐತೆ.
Guys video ಮಾಡ್ಕೊ ಗೈಸ್, ತಿಂತೀರಾ ಗೈಸ್?
ಬೀಳ್ತದೆ ಮಾಡು ಸುಮ್ನೆ ನೀನು.
ಗೈಸ್ ಪಾಟ್ ನೋಡಿ ಗೈಸ್, ಗೈಸ್ ನೋಡಿ ಗೈಸ್,
ಅದಕ್ಕೆ ಈ ಥರದ್ದು ನೀಟಾಗಿ ಮಾಡು ಅಂತ. ಪೇಂಟ್ಗೆ ಹೋಗ್ಬಾರ್ದಪ್ಪ, ಪೇಂಟ್ ಕರೆ ಹೋಗಲ್ಲ,
ಗೈಸ್ ನೋಡಿ ಗೈಸ್, ನಾನು ಇನ್ನೂ ಪೇಂಟ್ ಗಂಟೆ ಕರ್ಕೊಂಡು ಹೋಗಿಲ್ಲ ಗೈಸ್. ಗೈಸ್ ಪೇಂಟ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ, ನಾನು ಹಿಂಗೆ ತೆಗೆದುಬಿಟ್ಟೆ.
ನೆಕ್ಕ ಬಿಡು.
ಆ ಇದು ಇದರಿಂದ ಮಾಡಿದೆ, ಇದರಿಂದ ನಿಂತರ ಬುದ್ಧಿಲ್ಲ
ಛೀ ಗಲೀಜ್ ನನ್ ಮಗ್ನೆ.
ಗಾಯ್ಸ್. ನಮ್ಮ ಅಮ್ಮ ನೋಡಿ ಗಾಯ್ಸ್, ಎಲ್ಲದಕ್ಕೂ ವಿಡಿಯೋ ಮಾಡ್ಕೋತಾರೆ ಗಾಯ್ಸ್.
ನೀ ಇದೆಯಲ್ಲ ನಮ್ಮ ಮನೇಲಿ ಒಂದು ಸುಪುತ್ರ, ಕೆಲ್ಸ ಕೊಡೋನು.
ಸುಪುತ್ರ ಗಾಯ್ಸ್, ನಾನು ಒಬ್ಬ
ನಾನ್ ಮಾಡಲ್ಲ ಈಗ, ನೀನೇ ಮಾಡ್ಕೋಬೇಕೆಲ್ಲ. ಹ್ಮ್ ನೀನೇನ್ ಬಾರಿ ಚಿಕ್ಕೋನಲ್ಲ ಇವಾಗ.
ಓಕೆ ಗಾಯ್ಸ್.
ಅಪ್ಪು ಗಿಡ ಸರಿ ಮಾಡಪ್ಪು, ಮಲ್ಕೋ, ಮಣ್ಣು ಅಮ್ಕೋ, ಹಿಂಗೆ ಮಣ್ಣು ಅಮ್ಕೋ
ಆ ಗಿಡ ಮನೆ ಕೊಡೋದಕ್ಕೆ ನನಗೆ ಬೈತ್ಯಾ?
ಅಪ್ಪು, ನೀಟಾಗಿ ಅಮ್ಕಪ್ಪು, ಕಟ್ಟಾಬಿಟ್ಟು ಎಲ್ಲೇ ಐತಪ್ಪ ಎಳೆದು,
ಓ ಓ ಸಾರಿ ಸಾರಿ.
ನೀಟಾಗಿ ಮಾಡಪ್ಪು.
ನನಗೆ ಪ್ಲ್ಯಾಂಟ್ ಗಾರ್ಡನಿಂಗ್ ಎಲ್ಲ ಬರಲ್ಲ, ನಾನು ಗಾರ್ಡನರ್ ಅಲ್ಲ, ನಾನು ಮನುಷ್ಯ.
ಆದ್ರೂ ಮಾಡ್ಬೇಕು ಅಪ್ಪು. ಫಸ್ಟ್ ಅದು ಸರಿ ಮಾಡು, ನಂಗೆ ಗಿಡ ಸರಿ ಮಾಡು ಫಸ್ಟು. ಅಮ್ಕೋ, ಎರಡು ಕೈಲಿ ಅಮ್ಕೋ, ಹೇಳ್ತೀನಿ, ಎರಡು ಕೈಲಿ ಅಮ್ಕೋ.
ಆ
ಹ್ಞೂ, ಎರಡು ಕೈಲಿ ಹಿಂಗೆ ಪ್ರೆಸ್ ಮಾಡು, ಮಣ್ಣು ಗಟ್ಟಿ ಆದ್ರೆ ಸರಿ ಹೋಗುತ್ತೆ, ನಿಲ್ಲುತ್ತೆ. ಹಾ ಮಾಡು, ನೀಟಾಗಿ ಮಾಡು. ಹ್ಞೂ ಹ್ಞೂ ಮಾಡು, ಸುತ್ತ ಮಾಡು ಚೆನ್ನಾಗಿ. ಹಾಂ ಬಿಡು ಈಗ, ಬಿಡು, ನಿಲ್ತೈತೆ ಇಲ್ಲ? ಹಾಂ ನಿಲ್ತೈತೆ, ಹೋಗೀಗ.
ನಾನು ಹೇಳ್ದೆ ತಾನೇ,
ಹಾಂ ಹೋಗೀಗ, ಕೈ ತೊಳ್ಕೊಂಡು ಅದು ತಗೋ, ಅದು ತಗೋ ಫಸ್ಟು,
ಇನ್ನೇನು ಹೇಳಲ್ಲ.
ಕ್ಲೀನ್ ಮಾಡು ಫಸ್ಟು. ಅದಕ್ಕೆ ಫಸ್ಟು ಪಾಟ್ ಒರ್ಸು.
ಆ ನಿನ್ ಏನು
I ಏ ಸೋಫಾ ಐತೆ ನೋಡು, ಕಣ್ಣು ಬಿಟ್ಟು. ಪಾಟ್ ಒರ್ಸು ಫಸ್ಟು, ಫಸ್ಟು ಪಾಟ್ ಒರ್ಸ್ಬಿಟ್ಟು ಸೈಡ್ ಮಾಡಿಬಿಡು, ಹೇಳ್ತೀನಿ. ಥೂ ಏನು ನಾಟಕ ಆಡ್ತಾನೆ ನೋಡಿ, ಎಷ್ಟೊತ್ತು ಮಾಡ್ತಾನೆ ಬೇಕಂತ.
ಗೈಸ್ ನೋಡು, ಹಿಂಗೆ ಮಾಡ್ಬಿಟ್ಟು
ಪಾಟ್ ಒರ್ಸು, ಪಾಟ್ ಒರ್ಸ್ಬಿಟ್ಟು ಸೈಡ್ ಮಾಡೋ ಕಡಿಕೆ. ಹ್ಞೂ ಸುತ್ತ ಒರ್ಸು ಇಟ್ಕೊಂಡು. ಹ್ಞೂ ಅವೆಲ್ಲ ಕಲ್ತಿರ್ಬೇಕು ಕ್ಲೀನಿಂಗು. ಮುಂದಕ್ಕೆ ನೀನು ಹೆಂಡ್ತಿಗೆ ಈಸಿ ಆಗುತ್ತೆ ಕ್ಲೀನಿಂಗಲ್ಲಿದ್ರೆ. ನೀನು ನೀವು ಅಪ್ಪನ ಹತ್ರ ನಾನು ಬಡ್ಕೋತೀನಲ್ಲ, ಹಂಗೆ ಬಡ್ಕೊಳಂಗಿಲ್ಲ.
ಇನ್ನು ಎಸ್ ಎಲ್ ಸಿಗೆ ಹೋಗಿಲ್ಲ,
<laughs> ಹ್ಮ್ ನೆಕ್ಸ್ಟ್ ಇವು ಹ್ಞೂ ಒರ್ಸು ಒರ್ಸು
ನಾಚ್ಕೋತಾನ ಅಪ್ಪು. ಅಪ್ಪು ಎಂಟೆಂಟಿದಂಗೆ ನಾಚ್ಕೋತಾ ಇದೆಯಾ?
ಒರ್ಸ್ಕ, ಎಳ್ಕೊ ಒಂದ್ ಕಡೆಗೆ ಎಲ್ಲ.
ಹೌದಾ? ನೋಡಿ.
ಅದನ್ನು ತೊಳೆದಿಡ್ಬೇಕು, ಬಟ್ಟೆನೂ ತೊಳೆದಿಡ್ಬೇಕು.
ಏ, ಇದೇನು ತೊಳೆಯೋದೇ ಚಿಕ್ ಚಿಕ್ ಚಿಕ್ಕ ಆಯ್ತು.
ಏ ಬಲೂನ್ ಮಾಡ್ಬಿಡ ಕಣೋ.
ಬಲೂನ್ ಎಲ್ಲಿ ಮಾಡಿದೆ? ನೀನು ನೋಡಿದೆ ತಾನೇ ಬೇಕಂತ. ಎಕ್ಸ್ಟ್ರಾ ವೀಡಿಯೋ ಕಾಂಟೆಂಟ್ ಆಗ್ಬಾರ್ದು.
ಯಪ್ಪ ಏನು ಅಡ್ಕಾಡ್ತ ನೋಡು.
ಇದು ನಾ ನೋಡು, ಫುಲ್ ವೈಟ್ ಆ್ಯಂಡ್ ವೈಟ್ ನಂತರ.
ನಿಂತರ ಅಯ್ಯಪ್ಪ, ಆಪೋಸಿಟ್ ಕಲರ್ ಅವ್ರು ನಿನ್ಗೆ ಅದು.
ಅದೇ ಬ್ಲ್ಯಾಕು ನನ್ನ ಆಪೋಸಿಟ್ ಕಲರ್.
ಹಾ
ಮಣ್ಣು ವೇಸ್ಟ್ ಮಾಡಬಾರ್ದು.
ಯಪ್ಪ, ಡಬ್ಬಲ್ ಕೆಲಸ ಕೊಡ್ತಾ ಇರ್ತಾರೆ. ಅದಕ್ಕೆ ಇನ್ಮೇಲೆ ನೀನೇ ಮಾಡ್ಬೇಕಾ ಎಲ್ಲ ಕೆಲಸ? ನೀನು ಏನು ಕೆಲಸ ಕೊಡ್ತೀಯ ಅದು ನೀನೇ ಮಾಡ್ತೀಯ. ಇನ್ನ ನಾನು ಮಾಡಲ್ಲ, ನಂಗೆ ಸಾಕಾಗೈತೆ ನಿನ್ನ ಜೊತೆ ಮಾಡಿ.
ನಾಳೆ ತೊಳೆದು ಹೋಗುತ್ತೆ.
ಅಲ್ಲಿ ನೋಡಲ್ಲಿ ಇನ್ನೂ ಮಾಡೇ ಇಲ್ಲ, ಒಂದು ಗಂಟೆ ಮಾಡ್ತಾನೆ ಎಲ್ಲದಕ್ಕೂ.
ಟಿವಿ ಯಾಕೆ ಆಫ್ ಮಾಡಿದ್ಯಾ?
ಏ ಯಾರೋ ಅಪ್ಪು ದುವಿಕ್ ಆಫ್ ಮಾಡೋ ಒಂದೇನೆ, ಯಾರು ಆಫ್ ಮಾಡಿದ್ರು ಗೊತ್ತಿಲ್ಲ.
ದುಯ್ಕೆ
ತಡಿ, ವೀಡಿಯೋ ಮಾಡ್ತಾ ಇದ್ದೀನಿ, ಇದೇ ಹಾಕ್ಬೇಕಲ್ಲ ಇದಕ್ಕೆ.
ಗೌರವ್ ಶೆಟ್ಟಿ ಹೊಸ ವಿಡಿಯೋ ಬಂದೈತೆ.
ಯಾವುದು
ಗಾಲತತಿ.
ನಾನು ನೋಡ್ತೀನಿ ಬಿಡಿ.
ಬಾಯ್ ಜಲ್ದಿ ಬೇಗ ಪಾಠ.
ಏನಂತೆ?
ಶಾರ್ಟ್ ಮೂವಿ ಗೌರವ್ ಶೆಟ್ಟಿದು ಹೊಸ ಮೂವಿ.
ಗಾಲತತಿದು ಗಾಲತತಿ
ಶಾರ್ಟ್ ಮೂವಿ ನೋಡ್ತಾರೆ ಕಾಮಿಡಿದು ಕನ್ನಡ, ಅವ್ರಿಗೆ ಅವ್ರಿಗೆ ಇಷ್ಟ.
ಒಂದು ಗಾಲತತಿದು
ಸುಧಾಕರ್ ಗೌಡ, ಗೌರವ್ ಶೆಟ್ಟಿ, ಪ್ರಣೀತ್ ಯಾರು ಮಾಡ್ತಾರಲ್ಲ ಅವ್ರು,
ಸುಧಾಕರ್ ಗಾಲತತಿ.
ಹ್ಮ್ ಅವನು
ಅವ್ರು ಚೆನ್ನಾಗಿರುತ್ತೆ ವಿಡಿಯೋ ಶಾರ್ಟ್ ಕಾಮಿಡಿ. ಎಷ್ಟು ಟ್ರೆಂಡಿಂಗ್ ಇರುತ್ತೆ ನೋಡು, ರೀಲ್ಸಲ್ಲೆಲ್ಲ ಟ್ರೆಂಡಿಂಗ್.
ಅದನ್ನೇ ಮಾಮ ಹೇಳ್ತಾ ಬಗ್ಗೆ.
ಅವ್ರು ಅವ್ರು ಬಂದಿಡ್ಕೆ ನೋಡ್ತಾರೆ ಅವ್ರದ್ದು ಪಟ್ ಅಂತ, ಯಾಕೆಂದ್ರೆ ಎಲ್ಲರದು ಸ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ಟಿದ್ದಾರೆ. ಅದು ಬಂದಿಡ್ಕೆ ಹೋಮ್ ಪೇಜಲ್ಲಿ ಇರ್ತದಲ್ಲ, ಪಟ್ ಅಂತ ನೋಡ್ಬಿಡ್ತಾರೆ ಅವ್ರು.
ಓ,
ಚೆನ್ನಾಗಿ ಮಾಡ್ತಾರ ಅವರು.
ಹ್ಞೂ ಚೆನ್ನಾಗಿ ಮಾಡ್ತಾರೆ.
ಮತ್ತೆ ಒಂದು ಸಾಂಗ್ ಆಡೋರು ನೋಡ್ದ.
ಹಾಕೋ ಮಣ್ಣೆಲ್ಲ ಅದ್ರೊಳಗಡೆ ಹಾಕೋ ಬಟ್ಟೆಲಿ.
ಯಾವುದು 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 ಯಾವುದು?
ಆಯ್ತು, ಬಾರ್ದು ಬಾರ್ದು ಒಂದು ಸಾಂಗ್.
ಹ್ಞೂ ಅವನು ಇದ್ರಲ್ಲೂ ಈ ಇನ್ಸ್ಟಾಗ್ರಾಮಲ್ಲೂ ಬರೀ ಎಣ್ಣೆ ಬಗ್ಗೆನೇ ಮಾಡ್ತಾನೆ ಸುಧಾಕರ್ ಗೌಡ.
ನನ್ನ ಹೆಸರು ಬಾ.
ಅವ್ನು ಡ್ಯಾನ್ಸ್ ಮಾತ್ರ ಮಸ್ತ್ ಮಾಡೋ ನೋಡ, ಅದೊಂದು ಟ್ರೆಂಡ್ ಆಯ್ತಲ್ಲ.
ಹ್ಞೂ ಮಸ್ತ್ ಚೆನ್ನಾಗಿ ಮಾಡ್ತಾನೆ. ಹ್ಞೂ ಹ್ಞೂ ಅವ್ರು ಇಷ್ಟ ಇವ್ರಿಗೆ, ಸಖತ್ ನೋಡ್ತಾರಪ್ಪ. ಇಪ್ಪತ್ತು ಇಪ್ಪತ್ತು ಸಲ ಹಾಕೊಂಡು ನೋಡ್ತಾರೆ, ಅರ್ಥ ಆಗಲ್ವಲ್ಲ ಕನ್ನಡ ಅಷ್ಟು ಸ್ಪೀಡ್ ಮಾತಾಡ್ಬಿಟ್ರೆ ಅವರು.
ಇಪ್ಪತ್ತಲ್ಲ, ಹತ್ತ ಹತ್ತೊಂಬತ್ತು ಸರಿ, ಹತ್ತೊಂಬತ್ತು ಸಲಿ.
ಹಾಕೋಣ ಇಪ್ಪತ್ತರ ಇನ್ನೂ ಜಾಸ್ತಿನೇ ಆಗ್ತದೆ ಇವರಪ್ಪ. ಇವರಪ್ಪ ತುಂಬ ಸಲ ಆಗ್ತದೆ. ಹ್ಞೂ ಅದಕ್ಕೆ ಹೇಳ್ತಾನೆ, ಎಷ್ಟು ಸಲ ಹಾಕೊಂಡು ನೋಡ್ತೀಯ, ಎಷ್ಟು ಸಲ ಹಾಕೊಂಡು ನೋಡ್ತೀಯ, ಹೋಗು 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 ಹೋಗು, ಎದ್ದೋಗೋ, ತೊಳೆಯೋಗೋ ಬಟ್ಟೆನ ಮತ್ತೆ ಇದ ಬೇಗ.
ಈ ಪಾಟ್ನ ನನ್ನ ಕೈಲಿ ಕೆಲಸ ಮಾಡಿ.
ಹಾಂ ಬಾ, ತೊಳಿ ತೊಳಿ ಬಟ್ಟೆ ತೊಳಿ ಈಗ ಫಸ್ಟು.
ಹೌದು ಗೋಯ್ಸ್,
ಹ್ಞೂ ತೊಳಿ ತೊಳಿ, ಬೇಗ ತೊಳಿ. ಏನು ಅನ್ಕೊಂಡಿದ್ಯಾ ನೀನು?
ನೋಡಿದ್ದೇನೆ. ಹೌದು ಹೌದು,
ಇಲ್ಲಿ ಮನೇಲಿ ಒಬ್ಳು ಕೆಲಸ ಮಾಡೋಕೆ ಅವಳೆ ಅಂತ ಅನ್ಕೊಂಡಿದ್ಯಾ?
ಹೌದಾ?
ಹ್ಞೂ ತೊಳಿಯೋ, ಇಲ್ಲಿ ನೋಡ, ಇಲ್ಲಿ ಇಲ್ಲೆಲ್ಲ ಕಲ್ ಗಲೀಜು ಮಾಡಿದ್ಯಲ್ಲ.
ಒಂದ್ಸರಿ ತೊಳ್ತೋಸು ಯಾವ ಥರ ನಿನಗೆ ಗೊತ್ತಿಲ್ಲ, ಹಂಗೆ ನನಗೂ ಗೊತ್ತಿಲ್ಲಪ್ಪ.
ನನಗೆ ಗೊತ್ತಿಲ್ಲ, ಕಳ್ಳ ನನ್ನ ಮಗ ನನ್ನ ಕೈಲೇ ತೊಳಸ್ಬಿಡಕ್ಕೆ.
ಸರಿ ಸರಿ, ಆಮ್ಲೆಟ್ ಸೀದಾ ಮಾಡಬೇಕು.
ಅಪ್ಪು ಬೇಗ ಮಾಡು, ಓದೋಗು, ಸ್ಕೂಲ್ ಐತೆ ಬೆಳಗ್ಗೆ.
ನನ್ಗೆ ಗೊತ್ತಿಲ್ಲ, ನನ್ನ ಕೈಲಿ ಚೈಲ್ಡ್ ಲೇಬರ್ ಮಾಡಿಸ್ತೀನಿ, ನಾನು ಕೇಸ್ ಮಾಡ್ತೀನಿ.
ಎಂಥದೇ ಇಲ್ಲ, ಸ್ಕೂಲಲ್ಲೇ ಹೇಳ್ಕೊಡ್ತಾರೆ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡಬೇಕು.
ಚೈಲ್ಡ್ ಲೇಬರ್ ಸ್ಕೂಲಲ್ಲಿ ಚೈಲ್ಡ್ ಲೇಬರ್ ಅಲೌಡ್ ಇಲ್ಲ.
ಚೈಲ್ಡ್ ಚೈಲ್ಡ್ ಕೈಲಿ ಮಾಡಿಸ್ತಾ ಇಲ್ಲ ನಾನಿಲ್ಲಿ, ತುಂಬ ಬುದ್ಧಿ ಇದ್ದು ಮಾತಾಡ್ತಾನಲ್ಲ ಅವನ ಕೈಲಿ ಮಾಡಿಸ್ತಾ ಇದ್ದೀನಿ.
ಅದು ಬಿಟ್ಟು ಚೈಲ್ಡ್ ಚಪಾತಿ.
ಅವನೇ ಇಷ್ಟ ಪರವಾಗಿಲ್ಲ, ಏನಾದರೂ ಕೇಳಿದ್ರೆ ತೊಗೊಂಬಂದು ಕೊಡೋದೆಲ್ಲ ಮಾಡ್ತಾನೆ. ನಿನ್ನಷ್ಟಿಲ್ಲ ಅವನು, ಹಿಂಸೆನೂ ಕೊಡಲ್ಲ ಅವನು ಅಷ್ಟು.
ಫಸ್ಟು ಫಸ್ಟು ನೀರು ತುಂಬಿ.
ಹೇಳ ಮತ್ತೆ ಬೇಗ ಕೇಳ್ತಾನೆ. ತೊಳಿ ಅಪ್ಪು, ಮಣ್ಣೆಲ್ಲ ತೊಳ್ಬಿಟ್ಟು ಹೋಗಿ ಆಚೆ ಇಟ್ಬಿಟ್ಟು ಬಾ, ಹೋಗಿ ಬೇಗ.
ಗೈಸ್, ಯಾರು ನಾವು ಅಮ್ಮನ ಥರ ಬುದ್ಧಿ ಇಕ್ಬೇಡಿ ಗೈಸ್. ಮಗನ ಕೈಲಿ ಚೈಲ್ಡ್ ಲೇಬರ್ ಮಾಡಿಸ್ತಾರೆ.
ಎಂಥದ್ದು ಇಲ್ಲ ಬಾ, ಸ್ಕೂಲಲ್ಲೇ ಹೇಳ್ಕೊಡ್ತಾರೆ ಮಾಡ್ಬೇಕಂತ.
ನೀವು ನನಗೋಸ್ಕರ ನೀವು ನನಗೋಸ್ಕರ ಓಡಾಡಿ ಗೈಸ್.
ಹೋರಾಡಿ ಓಡಾಡಿ ಅಲ್ಲ.
ನೀವು ನನಗೋಸ್ಕರ ಓಡಾಡಿ ಗೈಸ್, ಹೋರಾಡಿ.
ಏ ಸಾಕ್ ತೆಗ್ಯೋ, ಬೇಗ ತೊಳಿಯೋ, ಮಣ್ಣು ತೆಗಿಯೋ.
ಏ ಆಮ್ಲೆಟ್ ಇನ್ನೂ ಬೇಯ್ತೈತೆ, ಸುಮ್ಮನಿರು.
ಅಲ್ಲಿ ದುವಿಗೆ ಬರ್ತಾನೆ ಇವಾಗ, ಬೇಗ ಮಾಡಲ್ಲಿ. ಸೋಫಾ ಎಲ್ಲ ಎಳ್ದಿಟ್ಟಿದ್ದೀನಿ ನಾನು. ಅವ್ನು ಓಡಾಡೋದು ಹೆಂಗೆ ಅಪ್ಪು, ನೀನು ಈ ಥರ ಮಾಡಿದ್ರೆ ಓಡಾಡೋದು ಹೆಂಗೆ ಅಪ್ಪು? ಹೋಗಪ್ಪು
ಏಯ್, ಯಾರು ಊದ್ಬಿಟ್ರು.
ಬೇಗ ಕಣೋ, ತೊಳಿಯೋ.
ಇಷ್ಟೇ ಆಯಿತು.
ಹ್ಞೂ ಬಿಡೋದ ಆ ಬಟ್ಟೆ ಬಿಡಲ್ಲಿ, ಅದನ್ನೇ ಬಿಡಲ್ಲಿ ಬಾಯ್ಲಿ. ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ ನೀನು ಮಾಡಿದ.
ಒಂದು ಕೈಯಲ್ಲಿ
ಕೈಯಲ್ಲಿ ಅಮ್ಕೋ, ಅದ್ರಲ್ಲ ನೀರು ಹಿಂಡುತ್ತಪ್ಪು ದುವಿ.
ಆಯ್ತು ಬಿಡು, ಪಾಪ ಅಂತ ಮಾಡ್ತೀನಿ.
ಹ್ಞೂ ಏನು ಮುಟ್ಟಿದ್ರೆ ಏನಾಗ್ಬಿಡ್ತದೆ?
ತೆಗಿತೀನಿ.
ನೀನೇ ತಾನೇ ಮಣ್ಗಲೀಜು, ಮಣ್ಣು ಮುಟ್ಟಿದ್ರೆ ಏನಾಗ್ಬಿಡುತ್ತೆ?
ಮಣ್ಣಿದೆ ನಾನು ಎದ್ದಿರೋದು.
ಹಾಂ, ಮತ್ತೆ ಮಣ್ಣಲ್ಲೇ ಹುಟ್ಟಿರೋದು ನಡಿ,
ಅದೇ ಮಣ್ಣಿಂದಲೇ ನಾನು ಎದ್ದಿರೋದು.
ಎದ್ದಿರೋದು.
ಅವ್ರು ನಿಮ್ಮ ಅಮ್ಮನ ಹೊಟ್ಟೆ ಒಳಗೆ ಹುಟ್ಟಿಲ್ಲ, ಮನೆಯೊಳಗಿಂದ ಹುಟ್ಟದಾ?
ಇವಂದೇ ಒಂದು ಟೂ ಫೋರ್ ಫೈವ್ ಮಿನಿಟ್ಸ್ ಇವಂದೇ ವಿಡಿಯೋ ಆಯಿತು, ಕಂಟೆಂಟು.
ಟೈಮ್ ವೇಸ್ಟ್ ಆಗ್ತೈತೆ.
ಬೇಕಂತ ಮಾಡ್ತಾ ಇದೀಯಾ?
ಹಾ,
ಇವಾಗ ಟೈಮ್ ವೇಸ್ಟ್ ಮಾಡಿದ್ರೆ ನಿನಗೆ ಸೆವೆನ್ಗೆ ಹೋಗಿ ಓದಕ್ಕೆ ಸೆವೆನ್ಗೆ ಹೋದ್ರೆ ನೀನು ಎಷ್ಟು ಗಂಟೆ ಗೊತ್ತಾ?
ನೈನು.
ನೈನಿಗೆ ಬರಬೇಕು.
ಏಟಿಗೆ ಇಲ್ಲಪ್ಪ.
ನೈನ್ಗೆ, ಯಾಕೆಂದ್ರೆ ಇಲ್ಲಿ ಟೈಮ್ ವೇಸ್ಟ್ ಮಾಡಿದ್ದೆ. ಸಿಕ್ಸ್ ಹೋಗ್ಬೇಕಿತ್ತು ನೀನು ರೂಮ್ ಒಳಗಡೆ ಓದಕ್ಕೆ.
ನಾನು ಬುಲೆಟ್ ತಗೋತಿದ್ದೆ ಅವ ಇವ ಇಲ್ಲ
ಸಿಕ್ಸ್ ಟು ಏಯ್ಟ್ ಇತ್ತು, ಇವಾಗ ಸೆವೆನ್ ಟು ನೈನ್ ಆಯಿತು ಅಷ್ಟೇ.
ಗಾಯ್ಸ್. ನೋಡಿ ಗಾಯ್ಸ್, ನನಗೆ ಏನು ಗೊತ್ತಿಲ್ಲ. ಅಲ್ಲಿ ನಾನು ಬುಲೆಟ್ ತಗೊಳಕ್ ಹೋದೆ, ಇವೆಲ್ಲ ಆಗ್ಬಿಡ್ತು, ನನಗೆ ಗೊತ್ತಿಲ್ಲಪ್ಪ.
ಹಾಂ, ನೀನು ಚಿಕ್ಕ ಹುಡುಗ ಅಲ್ಲ ಗನ್ ತೊಗೊಂಡು ಬುಲೆಟ್ ಆಟಾಡೋಕ್ಕೆ?
ಹಾಂ, ಏ ನನಗೆ ಕೌಂಟ್ ಆಗಲ್ಲ, ನನ್ನ ಟೈಮ್ ಕೌಂಟ್ ಆಗ್ತೈತಪ್ಪ.
ಅವ್ನು ಆಟ ಆಡೋದೆಲ್ಲ ನೀನು ಆಟಾಡ್ತಿದ್ಯಾ? ಹಾಂ, ಬೇಗ ಇವಾಗ ಸೆವೆನ್ ಟು ನೈನು ಬೇಗ ಫಾಸ್ಟ್.
ಸರ್ ಅಂದರೆ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಮತ್ತೆ.
ಇಲ್ಲ ಇಲ್ಲ, ಹ್ಞೂ ಸೆವೆನ್ ಟು ನೈನು ಬೇಗ. ಅಲ್ಲಿ ಒರ್ಸೋಗಿ ಇನ್ನೊಂದ್ಸಲಿ ಹೋಗಿ, ಅಲ್ಲಿ ಮಣ್ಣೈತಿ, ನಾ ಮಣ್ಣೈತೆ.
ಏಕೆ ಸೆವೆನ್ ಟು ನೈನ್ ಅಲ್ಲ, seven to eight ಅಷ್ಟೇ.
ಬಾ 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 ಬಾ, come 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 fast, come fast, come fast, come fast, come fast.
seven to eight ಅಷ್ಟೇ. ಅದಕ್ಕೆ ಅದಕ್ಕಿಂತ ಜಾಸ್ತಿ ನಾನು ಓದಲ್ಲ.
ಬಲೂನೆಲ್ಲ ಇಟ್ಟಾಡ್ತಿದೆ ಬರ್ತಡೇದು. ಹ್ಞೂ ಒರ್ಸು ಒರ್ಸು.
ನಂದು ಸ್ಟಡಿಂಗ್ ಲಿಮಿಟ್ ಅಂತ.
ಹಾಂ ಇರಿ ಇರಿ, ವೆಯ್ಟ್ ವೆಯ್ಟ್. ಹಾಂ ಹ್ಞೂ ಆಯ್ತು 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 ಬಿಡು. ಯಾಕೋ ಯಾಕೋ? ಹಾಂ ಹೋಗ್ಬೇಕಂತೆ, ಹೋಗಪ್ಪ, ಆಮೇಲೆ ಬರೀವಂತೆ. ಹೋಗ್ರು. ಅಲ್ಲಿ ಗಿಡ ಗಿಡ ಈ ಕಡೆ ಕ್ಲೀನ್ ಮಾಡಿ. ಆಯ್ತು ಆಯ್ತು, ನಾನು ಕಳಿಸ್ತೀನಿ ಬಾ, ಕಳಿಸ್ತೀನಿ ಬಾ, ಕಳಿಸ್ತೀನಿ ಬಾ. ದುಬಿ ದುಬಿ ಕಳಿಸ್ತೀನಿ ಬಾ. ಅಲ್ಲಿ ಗಿಡ ಐತೆ ಅಪ್ಪು, ಈ ಕಡೆ ಕಳಿಸು ಅಣ್ಣ, ಅವ್ನ ಈ ಕಡೆ ಕಳಿಸು. ಒಂದು ನಿಮಿಷ ಬಾಯ್ಲಿ, ಒಂದು ನಿಮಿಷ ಬಾಯ್ಲಿ, ಗಿಡ ಐತಲ್ಲಿ, ಬಾಯ್ಲಿ ಬೇಗ. ಅಲ್ಲಿ ನೋಡಲ್ಲಿ, ಅವನು ಹೋಗ್ತಾ ಇಲ್ಲ.
Go, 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 go home.
ಹಾಂ, ಅದು ಕ್ಲೀನ್ ಮಾಡು, ಕ್ಲೀನ್ ಮಾಡು.
ದುಬಿ ಚಲೋ.
ಇವನು ಕಾರ್ ತಗೋಬಿಡ್ತಾನೆ ಅಂತ, ಮತ್ತೆ ಅವನು ಏನು ಕೊಡಲ್ಲ, ಕಾರ್ ಕಿತ್ಕೊಬಿಡ್ತಾನೆ, ಆಟ ಆಡ್ತಾನೆ ಅಂತ ಇವನು ಅವನ್ನ ಕಳ್ಸು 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 ಅಂತ.
ಇಲ್ಲ, ಅದು ಸರಿ ಮುಗೀತು.
ಆಯ್ತಾ?
ಇದನ್ನ ನೀನೆಲ್ಲ ಮಾಡ್ಕೊ.
ಸೋಫಾ ಸೋಫಾ ಹೇಳಿ, ಸೋಫಾ ಎಲ್ಲ ಯಾರು ಹೇಳ್ತಾರೆ?
ಇಷ್ಟೊತ್ತಕ ಒಂದ್ಸಲ ಚೆನ್ನಾಗಿ ಆಡ್ತಿದ್ದ.
ಒಟ್ಟಿನ ಎತ್ಕೊಂಬ, ತೊಳೆದಿಟ್ಟಿದ್ದೀನಿ.
ಬರ್ಲಿ, ನಾನು ಬರ್ಲಿ.
ಅದು ನಂಗೆ ನಾನು ತೊಳೆದಿದ್ದೀನಿ, ನೀನು ತೊಳೆದಿಲ್ಲ. ಎತ್ಕೊಂಬ, ಅದು ಹಾಕು. ಏ ತೊಳ್ದೈತೆ ಬಿಡ, ನೀರು ಮಾಡ್ಬೇಡ ಅಪ್ಪು.
ತೊಳಿತೇನೆ ಗೈಸ್.
ಅಪ್ಪು ನೀರು ಮಾಡಿದ್ರೆ ಅದು ಇದಾಗುತ್ತೆ.
ಗೈಸ್, ಎಲ್ಲ ತೊಳೆದು ಬಂದೆ ಇನ್ನೇ ನಾನು.
ಹ್ಞೂ
ಪಿ ಎಸ್ ವೈ ಯಾರು ಆಡಂಗಿಲ್ಲ ಇವತ್ತು.
ನೀನು ಹೋಗೋ ನೀನು. ಅಣ್ಣ ಇನ್ನೂ ಕೆಲಸ ಐತಣ್ಣ, ಇಲ್ಲಿ ಖಾಲಿ ಸಿಗ್ತದೆ ಮಣ್ಣು, ಇಲ್ಲಿ ಮಾಡ್ತೀನಿ ಇರು ಐದು ನಿಮಿಷ.
ಅದು ನಾನು ಸಬ್ಸ್ಟಿಟ್ಯೂಟ್ ಇವರಿಗೆ ಕೊಡ್ತೀನಿ.
ಗಿಡ ಸರಿ ಮಾಡಪ್ಪು ನೀನು. ಬೀಳ್ ಅಯ್ಯೋ ಬೇರೆ ಕಿತ್ತಾಕೋನೆ. ಹ್ಞೂ
Welcome back.
ಏ ನಿಧಾನ ಕೊಡು, ನನಗೆ ಗಿಡ ಹೋದ್ರೆ ನಂಗೆ ಇಷ್ಟ ಆಗಲ್ಲ, ತುಂಬ ಕೇರ್ ಮಾಡ್ತೀನಿ ನಾನು ಗಿಡನ.
ಮತ್ತೆ ಮತ್ತೆ ಬೀಳ್ಸಿದ್ದು. ಹೇ ಪಾಪ, ಇದು ಅಮ್ಸ್ಕೊಬಿಟ್ಟೈತೆ.
ಬಾ ಇವಾಗ ನೀನು ಈ ಕಡೆ ಬಾ, ಈ ಕಡೆ ಬನ್ನಿ ಸರ್. ಅಲ್ಲಿ ಮಣ್ಣ.
ಇವಾಗ.
ಈ ಒಂದು ವ್ಲಾಗ್ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching this vlog.